ಎಡಗಡೆಗೆ ಹೋಗ್ತಾ ಐತೆ, ರೋಡ್ ಎಲ್ಲ ಐತೆ.
Hello friends, welcome back to my YouTube channel. ಹಾಗೆ ಫೇಸ್ಬುಕ್ ಪೇಜ್ ಕೂಡ.
ರೈಟು.
ಯೂಟ್ಯೂಬ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫೇಸ್ಬುಕ್ ಆದರೆ ಫಾಲೋ ಮಾಡ್ಕೊಂಡು ನೋಡಿ. ನಾವಿವತ್ತು ಗ್ರೌಂಡ್ಗೆ ಬಂದಿದ್ದೀವಿ. ಈಗ ಟೈಮ್ ಬಂದು ಎಷ್ಟು? ನಾಲ್ಕೂವರೆ ಆಗೈತಲ್ವ?
ಮೂರುವರೆ.
ಮೂರುವರೆ ನಾವು ಮೂರುವರೆ. ಈಗ ಟೈಮ್ ಬಂದು ಮೂರುವರೆ. ನಾವಿಲ್ಲಿ ಗ್ರೌಂಡ್ಗೆ ಬಂದಿದ್ದೀವಿ ಮಧುಗಿರಿಲಿ. ಇದು ದೊಡ್ಡ ಫೀಲ್ಡ್, ಇದನ್ನ ತೋರಿಸ್ತೀನಿ.
ಕೆಳಕ
ಇಲ್ಲೆಲ್ಲ ಅಂದರೆ ತುಂಬಾ ವಾಕಿಂಗ್ ಎಲ್ಲ ಮಾಡೋದಕ್ಕೆ ಬರ್ತಾರೆ ಸಂಜೆ ಟೈಮು ಮತ್ತು ಬೆಳಗ್ಗೆ ಟೈಮಲ್ಲಿ.
ಆ ನೆರಳಿಗೆ ಬರ್ಬೇಕು, ನೆರಳಿನ ಲೆಕ್ಕಾಚಾರಕ್ಕೆ ಬರಬೇಕು ಗಾಡಿ.
ಹಾಗಾಗಿ ಇಲ್ಲೆಲ್ಲ ಅಂದರೆ ಗಾಡಿ ಓಡಿಸೋದು ಕಲಿಯೋದಕ್ಕೂ ಎಲ್ಲದಕ್ಕೂ ಬರ್ತಾರೆ ಇಲ್ಲಿ, ಸ್ಕೂಟಿ, ಕಾರು ಎಲ್ಲನ.
ಟರ್ನ್ ಈಗ ಲೆಫ್ಟು ಅಲ್ಲಿ ನಿಲ್ಸಲ್ಲ, ರೈಟು. ಅಲ್ಲಿ ಕಂಬ ಇದೆ,
ಇವತ್ತು ನಮ್ಮ ಬಾವನ ಮಗಳು ಬಂದಿದ್ದಾಳೆ, ಅವಳು ಬೆಂಗಳೂರಿಂದ ಬಂದಿರೋದು.
ಸ್ಟ್ರೈಟ್ ಹಿಂಗೆ ಹೋಗಿ, ಹಿಂಗೆ ಹೋಗಿ,
ಹಾಗಾಗಿ ಕಾರ್ನ ಓಡಿಸ್ತಾ ಇದ್ದಾರೆ ಇವತ್ತು.
ಲೆಫ್ಟು ಲೆಫ್ಟು ಲೆಫ್ಟು.
ಅವ್ರಿಗೆ ಏನೇ ಲೈಸೆನ್ಸ್ ಕೂಡ ಬಂದಿದೆ, ಆವಾಗಲೇ ಓಡಿಸ್ತಾವ್ರೆ.
ನೀನು ಹೋಗಿರೋ ರೂಟ್ ಇದೆ ನೋಡು, ಹೋಗಿರೋ ಮಾರ್ಕೆ ಇದೆ ನೋಡಿ, ಹಂಗೆ ಸ್ಟ್ರೈಟ್ ಹೋಗು.
ಆದರೆ ಸಖತ್ತಾಗಿ ಓಡಿಸ್ತಾವ್ರೆ.
ಲೆಫ್ಟ್
ಹಾಗೆ ಇವತ್ತು ನಾವು ದಂಡಿ ಮಾರಮ್ಮನ ಜಾತ್ರೆ ಕೂಡ ಹೋಗ್ತೀವಿ. ಇವತ್ತಿನ ಬ್ಲಾಗಲ್ಲಿ ನಾನು ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ.
ಬಲ್ಗಡಿಗೆ ಹೋಗೋ. ಇಲ್ಲ, ಹಂಗೆ ಹೋಗು, ಹಂಗೆ ತಗೋ.
ಕಾರು ಓಡಿಸೋದನ್ನ ಕಲ್ತ್ಕೋತಾ ಇರೋದು, ಕಲಿಯೋದಕ್ಕೆ ಅಂತ ಬಂದಿರೋದು. ಯಾಕಂದರೆ ಈ ಟೈಮಲ್ಲಿ ಬಂದರೆ ಫ್ರೀ ಇರುತ್ತೆ ಇಲ್ಲಿ ಜಾಗ. ಹಾಗಾಗಿ ಇವಾಗ ಮೂರುವರೆ ಈಗ ಬಂದಿರೋದು.
ಲೆಫ್ಟ್ ಬಿಡ್ಕೊ ನೋಡಿ, ಇತ್ತು ಹೊರಟೋಗ್ತೀಯ.
ಈಗ ಒನ್ ಅವರ್ ಆದ್ರೂ ಓಡ್ ಓಡಿಸ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ.
ರೋಡಿಗೆ ಬರ್ಬೇಕು ಅಂದ್ರೆ ಹಿಂಗೆ ಬರಬೇಕು.
ಅವಳಿಗೆ ಬರುತ್ತೆ, ಬರ ಬರಲ್ಲ ಅಂತ ಅಲ್ಲ, ಫಸ್ಟ್ ಟೈಮ್ ಅಲ್ಲ. ಅವಳಿಗೆ ಅವಾಗಲೇ ಲೈಸೆನ್ಸ್ ಎಲ್ಲನೂ ಬಂದು, ಲೈಸೆನ್ಸ್ ಅಂದರೆ ಅದು ಹಾಂ ಬಂದು ಎಲ್ಲ ರೆಡಿ ಆಗಿದೆ.
ಹ್ಞೂ
ಬಟ್ ಇವತ್ತು ಬೆಂಗಳೂರಿಂದ ಬಂದಿದ್ದಾಳಲ್ಲ, ಅದಕ್ಕೆ ಕ ಓಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದಷ್ಟೇ. ಬರುತ್ತೆ ಅವಳಿಗೆ ಓಡಿಸೋದಕ್ಕೆಲ್ಲ. ಹಾಗಾಗಿ ಇವತ್ತು ಮಾರಮ್ಮನ ಜಾತ್ರೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಏನೇನು ತಗೋತೀವಿ, ಏನೇನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೂ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರೈಟು.
ಯೂಟ್ಯೂಬಲ್ಲಾದರೆ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ.
ನೀನು ಹೆಂಗೆ ಹೆಂಗೆ ಆಡ್ಸಿದ್ಯಾ ಅನ್ನೋದು ಇಲ್ಲಿ ಕಾಣಿಸುತ್ತೆ ನೋಡು. ಸ್ಟ್ರೈಟೇ ಹೋಗು,
ಊಟ ಎಲ್ಲ ಮುಗಿಸಿ ನಾವಿಲ್ಲಿಗೆ ಬಂದಿರೋದು.
ಹೋಗಿ. ಈಗ ಲೆಫ್ಟಿಗೆ ಹೋಗ್ತಾ ಇದ್ದಾನೆ.
ಇಷ್ಟು ದೊಡ್ಡ ಫೀಲ್ಡು ಹೇಳ್ಬೇಕು ಅಂದರೆ ಇದು ರಾಜೀವ್ ಗಾಂಧಿ ಕ್ರೀಡಾಂಗಣ ಅಂತ. ಇಲ್ಲೆಲ್ಲ ಅಂದರೆ ಬೇರೆ ಬೇರೆ ಸ್ಕೂಲ್ಗಳಿಂದ
ರೈಟು
ಇದು ಏನು ಏನಂತಾರೆ ಅದಕ್ಕೆ, ಅದೇನೋ ಆಟಗಳೆಲ್ಲ ಆಡಿಸ್ತಾರಲ್ಲ ಆ ಥರದ್ದು, ಅವಾಗೆಲ್ಲನೂ ಇಲ್ಲೇ ನಡೆಯೋದು.
ರೈಟು.
ತುಂಬ ದೊಡ್ಡದು. ಈಗ ಸದ್ಯಕ್ಕೆ ಮಧುಗಿರಿ ಬೆಟ್ಟ ಕಾಣಿಸುತ್ತೆ, ತೋರಿಸ್ತೀನಿ. ಗಿಡ ಮರ ಇದೆ ಇದು. ಈ ಬೆಟ್ಟ ಇದೇನ ಬೆಟ್ಟ, ಅದು ನಾವು ಹತ್ತೋಗ್ಬೇಕಾಗಿರೋದು.
ಟರ್ನ್ ಮಾಡು, ಟರ್ನ್ ಮಾಡು, ಟರ್ನ್ ಮಾಡು.
ಈ ಬೆಟ್ಟ ಹತ್ತ ಇಲ್ಲ ನಾವು. ಹೇಳ್ಬೇಕಂದ್ರೆ ಇಷ್ಟು ವರ್ಷ ಇಲ್ಲಿದ್ದೀನಿ, ಒಂದು ಸರಿನೂ ಹತ್ತಿಲ್ಲ ಗಾಯ್ಸ್, ನಿಜವಾಗ್ಲು.
ಟರ್ನ್
ಯಾವಾಗ ಹತ್ತುತ್ತೀವೋ ಗೊತ್ತಿಲ್ಲ. ಮತ್ತು ನಾನು ಇನ್ನು
ಆಗ್ತವೆ.
ನಾನು ನೆಕ್ಸ್ಟ್ ಇನ್ನು ಜಾತ್ರೆಯಲ್ಲೇ ಸಿಗೋದು. ಇನ್ನು ಅಲ್ಲಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಲೆಫ್ಟ್ ಟರ್ನ್ ಮಾಡಿ. ಈಗ
ಅಲ್ಲಿವರೆಗೂ
ಏ.
ಆ ರೋಡಿಗೆ ಬಿಟ್ಕೊ.
ನೋಡಿ ಗಾಯ್ಸ್, ಎರಡೆರಡು ಫೋನ್ ಇಟ್ಕೊಂಡು ನಾನು ಕ್ಯಾಮ್ರಾಮೆನ್ ಆಗಿದ್ದೀನಿ ಈಗ ಸದ್ಯಕ್ಕೆ. ಅವರು ಫೋನ್ ಅಲ್ಲಿ ಕಾರ್ ಹತ್ರ ನಿಂತ್ಕೊಂಡು ಏನೋ ಮಾಡ್ತಿದ್ದಾರೆ. ಈಗ ನನಗೊಂದು ರೌಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಏನು ಮಾಡ್ತಾರೆ ನಮ್ಮ ಮನೆಯವರು ಅಂತ. ನಿಜ ನಂಗೆ ಭಯ ಆಗ್ತಿದೆ ಅದು ಹೆಂಗೆ ಓಡಿಸೋದು ಅಂತ. ಒಂದು ಇನ್ನು ಫಸ್ಟ್ ಟೈಮ್ ನಾನು ಇವತ್ತೇ ಕೂತಿರೋದು, ಓಡಿಸ್ಬೇಕು ಅಂತ ಅಂದ್ಕೊಂಡಿರೋದು. ಹೇಳ್ಕೊಡ್ತೀನಿ ಅಂತ ಹೇಳೋರೆ, ನೋಡೋಣ ಹೆಂಗೆ ಓಡಿಸ್ತೀನಿ ಅಂತ. ಬಟ್ ವಿಡಿಯೋನೂ ಕೂಡ ನಿಮ್ಮ ಜೊತೆ ಮಾಡ್ತೀನಿ. ಹೆಂಗೆ ಓಡಿಸ್ತೀನಿ, ಓಡಿಸ್ತೀರೋ ಓಡಿಸೋದಿಲ್ವೋ ಗೊತ್ತಿಲ್ಲ ಅದಂತೂ. ಬಟ್ ನೋಡೋಣ ಏನು ಮಾಡ್ತೀನಿ ಅಂತ. ಅವಳದೆಲ್ಲ ಮುಗಿದ್ಮೇಲೆ ಮತ್ತೆ ನನಗೆ ಕೊಟ್ಟರು, ಓಡಿಸ್ಬಾ ನೋಡೋಣ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ನನ್ನ ಸ್ಟೈರಿಂಗ್ ಆಡಿಸ್ತಾ ಇರೋದು ಕೂಡ ಆ ಜಾಗದಲ್ಲಿ ಡ್ರೈವಿಂಗ್ ಸೀಟಲ್ಲಿ ಕೂತಿರೋದು ಕೂಡ. ಕಾರು ಅಂದರೆ ಬೈಕಲ್ಲೆಲ್ಲ ಕೂತಿದ್ದೀನಿ, ಬೈಕ್ ನಾವು ಓಡಿಸಿದ್ದೀನಿ ಕೂಡ ನಾನು. ಹಾಗಾಗಿ ಒಂದು ಕುತ್ಕೊಂಡೆ. ಬಟ್ ಸ್ಟಾರ್ಟ್ ಮಾಡೋದು ಮತ್ತು ಅವೇನೋ ಗೇರು ಅವೇನೋ ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ನನಗೆ ಸ್ವಲ್ಪ ಭಯನೇ ಆಗ್ತಿತ್ತು. ಸುಮ್ಮನೆ ಟಚ್ ಮಾಡಿದ್ರೆ ಸಾಕು ಮುಂದೆ ಸ್ಪೀಡಾಗಿ ಹೋಗ್ತಾಯಿತ್ತು. ಅದೊಂದು ಭಯ ಆಯಿತು. ಆಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತ ನಮ್ಮ ಮನೆಯವ್ರು ಹೇಳ್ಕೊಡ್ತಾಯಿದ್ರು, ಹಿಂಗೆ ಹೋಗಬೇಕು, ಯಾರಿಗಾದ್ರೂ ಗುದ್ಬಿಟ್ಟಿಯಾ ಅಂತಂದು ಹೇಳ್ಬಿಟ್ಟು ಎಲ್ಲ ಅವರಿಗೆ ಭಯ. ಅಂದರೆ ನನಗೆ ಎಲ್ಲಿ ಜೋರಾಗಿ ಹೋಗ್ಬಿಡ್ತಾಳೋ ಅಂತ ಭಯ ಅವರಿಗೆ. ಹಾಗಾಗಿ ಪಕ್ಕದಲ್ಲೇ ಕುತ್ಕೊಳ್ರಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಅವರು ಪಕ್ಕದಲ್ಲೇ ಕುತ್ಕೊಂಡು ಹೇಳ್ತಾ ಹೇಳ್ಕೊಡ್ತಾಯಿದ್ರು ನನಗೆ, ಆ ಕಡೆ ಹೋಗು, ಲೆಫ್ಟು ರೈಟು ಲೆಫ್ಟು ರೈಟು ಅಂತ ಹೇಳ್ಬಿಟ್ಟು. ಬಟ್ ಲೆಫ್ಟು ರೈಟು ಮಾಡ್ತೀನಿ, ನನಗೆ ಅದನ್ನು ಗಾಡಿ ಮೂವ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಸುಮ್ಮನೆ ಟಚ್ ಮಾಡಿದ್ರೆ ಸಾಕು ಜೋರಾಗಿ ಉಯ್ ಅಂತ ಅನ್ನೋದು, ಅದೊಂದು ಭಯ ಆಗಿಬಿಟ್ಟಿತ್ತು. ಬಟ್ ಕಂಟ್ರೋಲಿಗೆ ಬಂತು ಸದ್ಯಕ್ಕೆ. ಇದನ್ನು ವಿ ಹಾಗೆ ವೀಡಿಯೋ ಮಾಡ್ತಾ ಅಂದರೆ ಕಲಿಬೇಕು ಅನ್ನೋದು ಒಂದು ಆಸೆ ಇತ್ತು, ತುಂಬಾ ಆಸೆ ಇತ್ತು. ಅವ್ರು ಮುಂಚೆಯಿಂದ ಹೇಳೋರು, ನಿಜವಾಗ್ಲೂ ಹೇಳ್ಕೊಡ್ತೀನಿ ನಾನು ಕಾರು ಕಾರ್ ಹೇಳ್ಕೊಡ್ತೀನಿ ಕಲಿ ಕಲಿ ಕಾರ್ ಹೇಳ್ಕೊಡ್ತೀನಿ ಕಲಿ ಅಂತ ಹೇಳ್ಬಿಟ್ಟು ತುಂಬ ಸಲ ಹೇಳಿದರು ನನಗೆ. ಬಟ್ ಇವತ್ತು ಕೂತೆ.
ಬಿಟ್ಕೊ.
ಕಲಿತೀನಿ ಏನಾದರೂ ಇಲ್ವಾ?
ಕಲಿತೆ ಕಲಿತೆ.
ಕಲಿತೀನಾ?
ಲೆಫ್ಟು ಲೆಫ್ಟು ರೈಟು, ಹಾಂ, left right left left
First time car ಓಡಿಸ್ತಿದ್ದೀನಿ guys, ಅದು ಪರವಾಗಿಲ್ಲ ಬರ್ತಾಯಿತ್ತು. ಎಲ್ಲಿ ಎಗ್ರಿಸ್ಕೊಂಡು ಹೋಗ್ತೀನೋ ಅಂತ ಅನ್ಕೊಂಡಿದ್ದೆ.
left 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 right ನಾವು ಹೊಡೆದಂಗೆ ಆಡ್ಬೇಡ.
ಫಸ್ಟ್ ಟೈಮ್ ಕಾರ್ ಕಾರ್ ಹತ್ರ ಅಂದರೆ ಡ್ರೈವಿಂಗ್ ಸೀಟಲ್ಲಿ ಕೂತಿರೋದು.
ರೈಟು ರೈಟು ಟರ್ನಿಂಗು ಲೆಫ್ಟು ಲೆಫ್ಟು. ನೀನು ಅಲ್ಲೇ ಲೆಫ್ಟ್ ಬಿಟ್ಕೊಂಡು ಅಲ್ಲಿ ಹೋಗೋದು ಗಾಡಿ. ಲೆಫ್ಟು ಲೆಫ್ಟು ಲೆಫ್ಟ್ ಇನ್ನೂ ಬಾ, ಇನ್ನೂ ಬಾ.
ಬೇಡ, ತಿರುಗಿ ಟರ್ನ್ ಆಗಬೇಕಾಗತ್ತೆ ಸುಮ್ಮನೆ. ನೋಡಿ ಗಾಯ್ಸ್, ನಮ್ಮ ಯಜಮಾನ್ ಹೇಳ್ಕೊಡ್ತಾರೆ, ನಾನು ಕಲಿತಾ ಇದ್ದೀನಿ. ಯಾವತ್ತು ನಿಲ್ಲಿಸ್ತೀನೋ ಗೊತ್ತಿಲ್ಲ,
ಸ್ಟ್ರೈಟು ರೈಟು ಸ್ಟ್ರೈಟ್ ಹೋಗು.
ಆದರೆ ಖುಷಿ ಆಗ್ತೈತೆ ನನಗೆ ಸ್ವಲ್ಪ.
ಸ್ಟ್ರೈಟ್ ಹೋಗೋ, ರೈಟ್ಗೆ ಯಾಕೆ ಹೋಗ್ತಿದ್ಯಾ?
ಓಕೆ, ಸಾರಿ ಸಾರಿ ಗುರುಗಳೇ.
ಸ್ಟ್ರೈಟ್ ಬ್ಯಾಕ್ ಸೈಡ್ ಬಿಟ್ಕೊ. ಹಿಂಗೆ ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು. ರೈಟು ಟರ್ನ್ ಮಾಡು. ಲೆಫ್ಟು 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 ಹೋಗು ಸ್ಟ್ರೈಟು.
ವಿಕ್ಕಿ ಕೊಡು ಗಗನ,
ಕೈ ಒಳಗೆ ಕೂತ್ವಿ ತಿನ್ನ.
ವಿಕ್ಕಿ ಕೊಡು. ನೋಡಿ ಗೈಸ್, ಕಾರ್ ಓಡಿಸ್ತಾ ಇದ್ದೀನಿ ಫಸ್ಟ್ ಟೈಮ್. ಅದೂ ಆ ಕಡೆ ಈ ಕಡೆ ಹೋಗ್ತಿದೆ ಕಾರ್, ಸ್ಟ್ರೈಟ್ ಹೋಗೋದು. ಗಗನ ಹೆಂಗ ಅನಿಸ್ತಿದೆ ಗಗನ ಡ್ರೈವರ್ ಆಗಿ ನೀವು? ನಾವು
ನಂಗೇನು ಭಯ ಆಗ್ತಾ ಇಲ್ಲ.
ಅಲ್ಲ, ನಾನು ಹೆಂಗೆ ಓಡಿಸ್ತಿದ್ದೀನಿ ಅಂತ.
ಚೆನ್ನಾಗಿ ಓಡಿಸಿದೆ ಫಸ್ಟ್ ಟೈಮ್ಗೆನೆ.
ಅದು ಅವೇನೋ ತುಳಿಯೋವಿದಾವಲ್ಲ, ಅವೇ ಕನ್ಫ್ಯೂಸ್ ಮಾಡ್ತೀರ ನನಗೆ. ಒಂಚೂರು ಸುಮ್ಮನೆ ನಾನು ಹೆಬ್ಬೆರಳು ಟಚ್ ಮಾಡಿದ್ರು ಓಡೋಗ್ತಾ ಇದ್ದೆ ಗಗನ. ಅವ್ರಿಗೇನು ಇರಲ್ಲ ಬಿಡ್ರಿ. ವಾಕ್ ಮಾಡೋರ್ಗೆ ಯಾರಿಗಾದ್ರೂ ಗುದ್ಬಿಡ್ತಾಳೆ ನನ್ನ ಹೆಂಡತಿ ಅಂತ ನಮ್ಮ ಮನೆಯವ್ರಿಗೆ ಭಯ ಗಾಯ್ಸ್.
ಹ್ಞೂ.
ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಜಾತ್ರೆಗೆ ಕೂಡ ಹೊರಟ್ವಿ. ಜಾತ್ರೆಗೆ ಹೋಗಬೇಕಾದ್ರೆ almost seven seven o'clock seven ಫಿಫ್ಟೀನೋ ಆಗಿತ್ತು. ಆಗ ಹೋದ್ವಿ, ತುಂಬಾ ರಶ್ ಇತ್ತು. ಹಾಗೆ ಅಲ್ಲೇ ತುಮಕೂರು ಗೇಟಲ್ಲೇ ನಮ್ಮ ಬೈಕ್ನ ಬಿಟ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲೆಲ್ಲ ಎಂತೆಂಥವು ಬಂದಿದ್ವು ಅಂದರೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಅಷ್ಟು ಚೆನ್ನಾಗಿರೋದು ಬಂದಿರುತ್ತೆ, ಅಷ್ಟೇ ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಇಲ್ಲಿ. ಈ ಸರಿ ಮಾರಮ್ಮನ ಜಾತ್ರೆಯಲ್ಲಂತೂ ಸಖತ್ತು ಜನ ಇದ್ದರು. ನಾವಿವತ್ತು ಹೋಗ್ತಾ ಇರೋದು ಅಂದರೆ ಇದು ಬೆಂಕಿ ಎಲ್ಲ ಹಾಕ್ಬಿಟ್ಟು ಅಗ್ನಿಕೊಂಡ ಮಾಡ್ತಾರಲ್ವ, ಅವತ್ತು ನಾವು ಹೋಗ್ತಾ ಇರೋದು. ಅಗ್ನಿಕೊಂಡಕ್ಕೆ ಹೋಗ್ಬಿಟ್ಟು ನಾವು ಪುರಿ ಎಲ್ಲ ಕೊಡ್ತಾರೆ ಅಲ್ಲಿ.
ಈ ಪುರಿನೆಲ್ಲ ತೊಗೊಂಡ್ಬಿಟ್ಟು ಅಲ್ಲಿ ಪುರಿ ಎಲ್ಲ ಮಾರ್ತಾ ಇರ್ತಾರೆ. ಒಂದು ಪುರಿ ಮಾತ್ರನೇ ಹಾಕೋದು. ದೊಡ್ಡ ದೊಡ್ಡ ಕೆಂಡಗಳು ಹಾಕಿರ್ತಾರೆ. ಉಳ್ ಇದು ಈ ಥರ ಹಿಂಗೆ ಕೆಂಡಗಳ ಮರದ ದಿಂಬಿಗಳು ಹಿಂಗೇನೆ ಬಿದ್ದೋಗ್ಬಿಡ್ತವೆ. ಅಷ್ಟು ಜೋರು ಜೋರಾಗಿ ಹಾಕೋರು. ಈ ಸರಿ ಸ್ವಲ್ಪ ಕಡಿಮೆ ಹಾಕಿದ್ದಾರೆ. ಹೋದ ಸರಿ ಹತ್ಲು ಸರಿಗಿನ್ನ ಸ್ವಲ್ಪ ಕಡಿಮೆ ಹಾಕಿದ್ದಾರೆ ಬೆಂಕಿ. ಎಷ್ಟು ದೊಡ್ಡ ದೊಡ್ಡ ದಿಂಬಿಗಳು ಹಾಕ್ತಾಯಿದ್ರು ಅವರು. ದಿಂಬಿ ಅಂದರೆ ದೊಡ್ಡ ಮರಗಳಿರ್ತಾವಲ್ಲ ಆ ಥರದವು ಹಾಕ್ತಾಯಿದ್ರು. ಈ ಸರಿ ಕಡಿಮೆ ಆಗಿದೆ. ಬಟ್ ಈ ಥರ ಗ್ರಿಲ್ ಹಾಕಿದ್ದಾರೆ, ಜನಗಳು ತಳ್ಕೊಂಡು ತಳ್ಕೊಂಡು ಹೋಗ್ತಾರೆ. ಬಟ್ ಆ ಗ್ರಿಲ್ ಸಮೇತನೂ ಸುಡ್ತಾಯಿತ್ತು, ಹತ್ರಕ್ಕೆ ಯಾರೂ ಹೋಗಬಾರ್ದು ಅಂತ. ಇವತ್ತು ನಾವು ಸಂಜೆ ಸೆವೆನ್ ತರ್ಟಿಗೆ ಹೋಗಿರೋದು. ಇದು ನಡೆಯೋದು ಅಂದರೆ ಅಗ್ನಿ ಬೆಂಕಿ ಎಲ್ಲ ತುಳಿಯೋದು ಅಂದರೆ ಒಂದು ಫೈವ್ ತರ್ಟಿಗೆಲ್ಲ ಬೆಳಗಿನ ಜಾವದಲ್ಲಿ ಮಾಡ್ತಾರೆ. ಇಲ್ಲೆಲ್ಲನೂ ತುಂಬ ಚೆನ್ನಾಗಿ ಆಟಗಳೆಲ್ಲನೂ ಈ ಸರಿ ಹೊಸ ಹೊಸ ಆಟಗಳು ಬಂದಿದ್ದು. ಹೋದ ಸರಿಗಿನ್ನ ಈ ಸರಿ ವೆರೈಟಿ ಆಟಗಳು ಬಂದಿದ್ದಾವೆ. ಆದರೆ ಇವು ನಾನು ನೋಡ್ತಾ ಇದ್ರೆ ನಿಜವಾಗ್ಲೂ ನನಗೆ ತಲೆ ಅಂತೂ ಸುತ್ತು ಬಂದುಬಿಡ್ತು. ಆ ರಾಟೆ ಇದೆಯಲ್ಲ ಅದಂತೂ ತಿರುಗ್ತಾ ಇತ್ತು. ನಾವು ಹೋದ್ಮೇಲೆ ಅದು ಫುಲ್ ಎಲ್ಲ ಪಾಸಾಗೇ ನಿಂತಿತ್ತು. ಬಟ್ ಅದು ತಿರ್ಗೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತಲೆಯೆಲ್ಲ ಸುತ್ತು ಬಂದುಬಿಡ್ತು. ಇದು ಇದೆಯಲ್ಲ, ಇದು ಡ್ರ್ಯಾಗನ್ ಅಂತ, ಅದ್ರಲ್ಲಿ ಒಂದು ಸಲ ಕೂತಿದ್ದೀನಿ ನಾನು. ಅದು ಫುಲ್ಲು ಹಿಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಆಡ್ತಾ ತುಂಬ ಮೇಲೆ ಹೋಗ್ಬಿಡುತ್ತೆ. ಒಂದೇ ಸಲ ನಾನು ಒಂದು ವರ್ಷ ಕೂತಿದ್ದೀನಿ ಅಷ್ಟೇ, ಪ್ರತಿ ಸಲ ಕುತ್ಕೊಳ್ಳೋಕೆ ಹೋಗಿಲ್ಲ. ಆ ಥರ ಕುತ್ಕೊಂಡು ಆಡೋದು ಅಂದರೆ ನನಗೆ ಇಷ್ಟನೂ ಆಗಲ್ಲ. ಯಾರಾದರೂ ಚಿಕ್ಕ ಮಕ್ಳುಗಳಿಗೆ ಆಟ ಆಡ್ಸೋದಕ್ಕೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲದನ್ನು ನಾನು ಓಡಾಡ್ಕೊಂಡು ನೋಡೋದೇ ಒಂದು ಖುಷಿ ನಮ್ಮ ಜಾತ್ರೆಯಲ್ಲಿ. ಈ ಥರ ಅಂದರೆ ಎಷ್ಟು ಜನ ಬಂದಿರ್ತಾರೆ ಅಂದರೆ ಮಕ್ಳುಗಳಿಗೆ ಅದೇ ಹಬ್ಬ. ತುಂಬ ಮನೆ ತುಂಬ ಮಕ್ಕಳಿದ್ರೆ ಕರ್ಕೊಂಡೋದ್ರಂತೂ ನಾವು ಸಾವಿರಾರು ಗಟ್ಟಲೆ ಖರ್ಚು ಮಾಡಬೇಕಾಗುತ್ತೆ ಈ ಜಾಗಕ್ಕೆ ಬಂದರೆ. ಇಲ್ಲಿ ಫಿಫ್ಟಿ ರುಪೀಸ್ ಒಂದು ಬಾಲು ಅಂತ ಹೇಳ್ಬಿಟ್ಟು ಚೊಂಬಿಂದ ಆಟ ಆಡ್ತಾಯಿದ್ರು. ಬಟ್ ನಮ್ಮ ಮನೆಯವ್ರು ಆಡೋಣ ಬಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರ ಕರ್ಕೊಂಡೋದ್ರೆ ಫಿಫ್ಟಿ ರುಪೀಸ್ ಒಂದು ಬಾಲ್ ಹೇಳಿದ್ರು. ಬಟ್ ಯಾರೋ ಹುಡುಗಿ ಆಡ್ತಾಯಿದ್ರು, ಪಾಪ ಅವರಿಗೆ ಬೀಳಲೇ ಇಲ್ಲ. ಅದು ನನಗೆ ಅದು ಮೋಸ ಅನಿಸುತ್ತೆ, ಏಕೆಂದರೆ ಒಂದನ್ನು ಅಂಟಾಕಿರ್ತಾರೆ ಅನಿಸುತ್ತೆ ಅವರು, ಯಾವುದು ಬೀಳೋದಲ್ಲ ಯಾವ ಸಲನೂ. ಯಾವ ಯಾವ ಬಾ ಒಂದು ಚೊಂಬು ಬೀಳಲ್ಲ, ಎರಡು ಚೊಂಬು ಮಾತ್ರ ಬೀಳುತ್ತೆ. ಹಾಗಾಗಿ ನನಗೆ ಮೋಸ ಅನ್ನಿಸ್ತು. ಪಾಪ ಎರಡು ಸರಿನೂ ಆಕೆ ಹುಡುಗಿ ವಾಪಸ್ ಬಂದಳು.
ಇಲ್ಲೆಲ್ಲ ಮ್ಯೂಸಿಕ್ನೆಲ್ಲ ಜೋರು ಜೋರು ಮ್ಯೂಸಿಕ್ ಹಾಕಿದರು, ಬಟ್ ಮ್ಯೂಸಿಕ್ ಎಲ್ಲ ಹಾಕೋ ಆಗಿಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಕಲರ್ಫುಲ್ಲಿ ಫುಲ್ಲರಾಗಿ ಕಲರ್ಫುಲ್ಲಾಗಿ ಇಷ್ಟು ನೀಟಾಗಿ ಅಂದರೆ ತುಂಬ ಚೆನ್ನಾಗಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.